ಮಳವಳ್ಳಿ ಪಟ್ಟಣದಲ್ಲಿ ಹಲವು ವರ್ಷಗಳಿಂದ ಒತ್ತುವರಿಯಾಗಿದ್ದ ಸುಮಾರು ಎರಡು ಎಕರೆ ಮೂವತ್ತ ಎರಡು ಗುಂಟೆ ಸರ್ಕಾರಿ ಜಮೀನನ್ನು ಕರ್ನಾಟಕ ಹೈಕೋರ್ಟ್ ಆದೇಶದ ಮೇರೆಗೆ ತಾಲೂಕು ಆಡಳಿತದ ವಶಕ್ಕೆ ತೆಗೆದುಕೊಂಡಿದೆ. ಈ ಸಂಬಂಧ ತಹಶೀಲ್ದಾರ್ ಲೋಕೇಶ್ ಅವರ ನೇತೃತ್ವದಲ್ಲಿ ತೆರವು ಕಾರ್ಯಾಚರಣೆ ನಡೆಸಲಾಯಿತು. ಈ ಜಮೀನು ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ವಿವಿಧ ನ್ಯಾಯಾಲಯಗಳಲ್ಲಿ ವಿಚಾರಣೆ ನಡೆಸಿತ್ತು. ಸರ್ವೆ ನಂಬರ್ ಐನೂರ ತೊಂಬತ್ತ ಐದು ಬಾರ್ ಎರಡು ಮತ್ತು ಐನೂರ ಅರವತ್ತು ಸೇರಿದಂತೆ ಒಟ್ಟು ಎರಡು ಎಕರೆ ಮೂವತ್ತ ಎರಡು ಗುಂಟೆ ಜಮೀನು ದಿವಂಗತ ಉದ್ಯಮಿ ಎಂ ವಿ ಸುಬ್ರಹ್ಮಣ್ಯ ಅವರ ಕುಟುಂಬದವರ ವಶದಲ್ಲಿತ್ತು. ಇದೀಗ ನ್ಯಾಯಾಲಯದ ಆದೇಶದಂತೆ ಮಳವಳ್ಳಿ ಪುರಸಭೆಗೆ ಹಸ್ತಾಂತರಿಸಲಾಗಿದೆ. ಈ ಕಾರ್ಯಾಚರಣೆಯಲ್ಲಿ ಡಿವೈಎಸ್ಪಿ ಯಶವಂತ್ ಕುಮಾರ್, ಪುರಸಭೆ ಮುಖ್ಯಾಧಿಕಾರಿ Nagaratna, taluk surveyor Beeresh, revenue inspector Chetan Kumar, ಗ್ರಾಮ ಲೆಕ್ಕಿಗ ನಂದೀಶ್ ಮತ್ತು ಪುರಸಭೆ ಸಿಬ್ಬಂದಿ ಹಾಗೂ ಪೊಲೀಸ್ ಭದ್ರತೆ ಒದಗಿಸಲಾಗಿತ್ತು. ಮಾಜಿ ಕೇಂದ್ರ ಸಚಿವ ದಿವಂಗತ ಚಂದ್ರಶೇಖರ್ ಮೂರ್ತಿ ಅವರ ಸಮಾಧಿ ಇರುವ ಜಾಗವನ್ನು ಸಹ ವಶಕ್ಕೆ ಪಡೆಯಲಾಗಿದೆ. ಇದೇ ವೇಳೆ ಬೃಹತ್ ಉದ್ಯಮಿ ಉದಯರಂಗ ಬಸ್ ಮಾಲೀಕರಾದ ದಿವಂಗತ ಧರ್ಮಪತ್ನಿ ಉಷಾ ಸುಬ್ರಹ್ಮಣ್ಯ ಅವರು ಹೈಕೋರ್ಟ್ ಆದೇಶಕ್ಕೆ ತಲೆಬಾಗಿದ್ದಾರೆ. ತಾಲೂಕು ಆಡಳಿತವು ಸದ್ಯಕ್ಕೆ ಮಾಜಿ ಕೇಂದ್ರ ಸಚಿವರ ಸಮಾಧಿಗೆ ಯಾವುದೇ ತೊಂದರೆ ನೀಡದೆ ಸರ್ಕಾರದ ತೀರ್ಮಾನಕ್ಕೆ ಕಾಯ್ದಿರಿಸಿದೆ. ಜೆಸಿಬಿ ಯಂತ್ರಗಳ ಮೂಲಕ ತೆರವು ಕಾರ್ಯಾಚರಣೆ ನಡೆಸಲಾಯಿತು ಎಂದು ತಿಳಿದು ಬಂದಿದೆ. ಮೂವತ್ತೆಂಟು ವರ್ಷಗಳ ಸುದೀರ್ಘ ನ್ಯಾಯಾಲಯದ ಹೋರಾಟಕ್ಕೆ ಇದೀಗ ತೆರೆ ಬಿದ್ದಿದೆ.
ಐನೂರ ತೊಂಬತ್ತೈದು ಬಾರ್ ಎರಡು ಮತ್ತು ಐನೂರ ಅರವತ್ತು ಸಂಬಂಧಪಟ್ಟಂಗೆ ಹಿಂದೆ, ಅಂದರೆ ಸಾವಿರದ ಒಂಬೈನೂರ ಅರವತ್ತಕ್ಕಿಂತ ಹಿಂದೆ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಎಕ್ಸೈಸ್ ಅರಿಯರ್ಸಿಗೋಸ್ಕರ ಇದನ್ನು ಪ್ಲೆಡ್ಜ್ ಮಾಡಿದರು. ತದನಂತರ ನೈನ್ಟೀನ್ ಸಿಕ್ಸ್ಟೀನಲ್ಲಿ ಆಕ್ಷನ್ ಆಗಿತ್ತು ಟಿ ಎಮ್ ಸಿಗೆ. ಅದನ್ನು ಚಾಲೆಂಜ್ ಕೂಡ ಮಾಡಿದರು. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಆರ್ ಟಿ ಸಿ ಆಯಿತು ಟಿ ಎಮ್ ಸಿ. ಬಟ್ ವಿವಿಧ ನ್ಯಾಯಾಲಯಗಳಲ್ಲಿ ಪ್ರಕರಣಗಳು ಇರೋದ್ರಿಂದ ಇದು ಅವ್ರ ವಶದಲ್ಲೇ ಇದೆ. ಹಾಗಾಗಿ ಇದನ್ನು ಹೈಕೋರ್ಟಲ್ಲಿ ರೆಗ್ಯುಲರ್ ಸೆಕೆಂಡ್ ಅಪೀಲ್ ಡಿಸ್ಮಿಸ್ ಆಗಿರೋದು ತಾಲೂಕು ಆಡಳಿತದಿಂದ ಇವತ್ತು ಕಾರ್ಯ ಕಾರ್ಯಾಚರಣೆ ನಡೆಸ್ಬಿಟ್ಟು ವಶಕ್ಕೆ ತೊಗೊಳ್ತಾ ಇರೋದು. ಇದು ಟಿ ಎಮ್ ಸಿಗೆ ಹ್ಯಾಂಡ್ ಓವರ್ ಆಗುತ್ತೆ. ಮುಂದಿನ ದಿನಗಳಲ್ಲಿ ಸರ್ಕಾರ ಏನು ಹೇಳುತ್ತೋ ಅದಕ್ಕೆ ಪಾಲಿಸ್ತಾರೆ.
ಒಟ್ಟು ಎಷ್ಟು ವಿಸ್ತೀರ್ಣ ಸರ್?
ಎರಡು ಎಕರೆ ಮೂವತ್ತು ಮೂವತ್ತೆರಡು ಗುಂಟೆ. ಸರ್ವೆ ನಂಬರ್ ಐನೂರ ತೊಂಬತ್ತ ಐದು ಬಾರ್ ಎರಡರಲ್ಲಿ ಒಂದು ಎಕರೆ ಹನ್ನೊಂದು ಗುಂಟೆ, ಸರ್ವೆ ನಂಬರ್ ಐನೂರ ಅರವತ್ತರಲ್ಲಿ ಒಂದು ಎಕರೆ ಇಪ್ಪತ್ತ ಒಂದು ಗುಂಟೆ.
ಅಷ್ಟು.
ಸೊ ಎರಡು ಎಕರೆ ಮೂವತ್ತೆರಡು ಗುಂಟೆ ಬರುತ್ತೆ.
ಸೊ ಇದನ್ನ ಇವತ್ತು ಇದು ಮಾಡಿ ಅದನ್ನು ಪುರಸಭೆಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದಾರೆ.
ಪುರಸಭೆಗೆ ಇವತ್ತು ಹದ್ಬಸ್ತ್ ಮಾಡಿ ಸರ್ವೆ ಕಾರ್ಯ ನಡೀತಾ ಇದೆ. ಹದ್ಬಸ್ತ್ ಮಾಡ್ಬಿಟ್ಟು ಪುರಸಭೆಗೆ ಹ್ಯಾಂಡ್ ಓವರ್ ಮಾಡ್ತೀವಿ.
ಈಗ ಇಲ್ಲಿ ಒಂದು ಎರಡು ಇದು ಕೂಡ ಇದೆ, ಸಮಾಧಿ ಕೂಡ. ಅದು ಹೇಗೆ ಅದು?
ಅದನ್ನ ಈಗ ಡಿಸ್ಟರ್ಬ್ ಮಾಡಕ್ ಹೋಗ್ತಾ ಇಲ್ಲ. ಜಾಗ ಸರ್ವೆ ನಂಬರ್ ಏನು ಗುರ್ಸ್ಬಿಟ್ಟು ಹದ್ಬಸ್ತ್ ಮಾಡಿ ಇಟ್ಕೊಂಡಿರ್ತೀವಿ ಆಸ್ ಪರ್
ಅದು ಕೇಂದ್ರ ಸಚಿವ, ಮಾಜಿ ಸಚಿವ, ಕೇಂದ್ರ ಸಚಿವರ ಮಾಜಿ ಸಚಿವರು ಇದು.
ತಿಳಿದು ಬಂದಿದೆ. ಬಟ್ ಅದಕ್ಕೆ ಹೇಳ್ತಿರಲ್ಲ, ಸ್ಟ್ರಕ್ಚರ್ ಏನು ಡೆಮಾಲಿಷನ್ ಮಾಡ್ತಾ ಇಲ್ಲ. ಇವಾಗ ಜಾಗನ ಹದ್ಬಸ್ತ್ ಮಾಡ್ಬಿಟ್ಟು ವಶಕ್ಕೆ ತಗೊಳ್ತೀವಿ. ಮುಂದಿನ ದಿನಗಳಲ್ಲಿ ಸರ್ಕಾರ ಏನು ಹೇಳುತ್ತೋ ನೋಡ್ಕೊಂಡು ಮಾಡ್ತೀವಿ, ಆಸ್ ಪರ್ ಗೈಡ್ಲೈನ್ಸ್ ಮಾಡ್ತೀವಿ.
ಈಗ ಹೈಕೋರ್ಟಲ್ಲಿ ಈಗ ಇತ್ಯರ್ಥ ಆಗಿದೆ ಸರ್.
ಹೌದು, ರೆಗ್ಯುಲರ್ ಸೆಕೆಂಡ್ ಅಪೀಲ್ ಅವ್ರು ಹಾಕಿರೋದು ಡಿಸ್ಮಿಸ್ ಆಗಿದೆ. ಸೊ ಹಾಗಾಗಿ ನಾವು ಹ್ಯಾಂಡ್ ಓವರ್ ತಗೊಳ್ತಾ ಇದ್ದೀವಿ.
ಇದರಲ್ಲಿ ಇದು ಇದರಲ್ಲಿ ಇದು ಅಥವಾ ಇದರಲ್ಲಿರೋರು ಯಾರು ಸರ್? ಇಲ್ಲಿ ಆ,
ಅವರು ಪಾರ್ಟಿ
ಆ, ಈಗ ಆ, ವಶದಲ್ಲಿರೋದು ಯಾರು ಸರ್?
ಕ ಸುಬ್ರಹ್ಮಣ್ಯ ಅಂತ ಅವರು ಎಲ್ ಆರ್ ಸಿ ಲೀಗಲ್ ಏರ್ಸ್ ಅಂತ ಕರಿತೀವಿ, ಸುಬ್ರಹ್ಮಣ್ಯ ಅವ್ರ ವೈಫ್ ಮತ್ತು ಅಭಿಷೇಕ್ ಸುಬ್ರಹ್ಮಣ್ಯ ಇಬ್ರು.
ಹಾಂ.
ಸೊ ಬಟ್ ರೆವಿನ್ಯೂ ರೆಕಾರ್ಡ್ಸ್ ನಾವೇನು ನೈನ್ಟೀನ್ ಏಯ್ಟಿ ಸೆವೆನಲ್ಲೇ ಟಿ ಎಮ್ ಸಿ ಆಗಿರೋದ್ರಿಂದ, ಸೊ ರೈಟ್ಸ್ ಹೈಕೋರ್ಟಲ್ಲಿ ಡಿಸೈಡ್ ಆದಮೇಲೆ ನಮಗೆ ಬಂತು.
J D S.